ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Shashikala Umakanth YouTube channel. So ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ಏನಂದರೆ, ಇವತ್ತು ಬೆಳಗ್ಗೆನೇ Egg Sambar ಮಾಡಿದ್ದೀನಿ. ಅದರ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ ಇಲ್ಲಿ. ಆ್ಯಂಡ್ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ರೆಗ್ಯುಲರಾಗಿ ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಆ್ಯಂಡ್ ನೋಡಿ, ಬೆಳಗ್ಗೆನೇ Egg Sambar ಮತ್ತು ರವೆ ದೋಸೆ ಮಾಡ್ತಾಯಿದ್ದಾರೆ. ಆ್ಯಂಡ್ ಅವರು ಕಟಿಂಗ್ ಮಾಡಿಸ್ಕೊಂಡು ಬರೋಕ್ಕೆ ಹೋಗಿದ್ರು, ಇವಾಗ ಜಸ್ಟು ಬಂದರು. ನಾನು ಅವ್ರು ಬರೋಷ್ಟರಲ್ಲೆಲ್ಲ ಸಾಂಬಾರೆಲ್ಲ ಮಾಡಿಟ್ಟಿದ್ದೆ. ಇವಾಗ ಅವರು ದೋಸೆ ಹಾಕ್ತಾಯಿದ್ದಾರೆ. ಸೊ ಇವಾಗ ತಿನ್ಕೊಂಡು ಶಾಪ್ ಹತ್ರ ಹೋಗಬೇಕು. ಎಸ್, ಎಗ್ ಸಾಂಬಾರ್ದು ರೆಸಿಪಿನ ಶೂಟ್ ಮಾಡ್ಕೊಂಡಿದ್ದೀನಿ, ಇಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಇಷ್ಟ ಆದರೆ ನೋಡಿ ಆ್ಯಂಡ್ ಲೈಕ್ ಮಾಡಿ, ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ ಆ್ಯಂಡ್ ಡಿಫ್ರೆಂಟಾಗಿ ಕೂಡ ಇದೆ. ನಾರ್ಮಲಾಗಿ ಮಾಡೋದಕ್ಕಿಂತ ಇದೊಂಥರ ಡಿಫ್ರೆಂಟಾಗಿದೆ, ಟ್ರೈ ಮಾಡಿ. ಮತ್ತೆ ನಾನು ಸಿಗ್ತೀನಿ, ವೀಡಿಯೋ ನೋಡ್ಕೊಂಡು ಬನ್ನಿ. ಎಸ್, ಒಂದು ಬಾಣಲೀಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಎಲ್ಲ ಕಾದ್ಮೇಲೆ ಈರುಳ್ಳಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಅದನ್ನು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಿ ಅದಾದಮೇಲೆ ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡಿಕೊಂಡೆ. ಆ್ಯಕ್ಚುಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ, ಬಟ್ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಟೊಮೊಟೊನ ನೀವು ಹಾಗೆ ಹಾಕೊಳ್ಳೋ ಬದಲು ಪೇಸ್ಟ್ ಮಾಡಿ ಹಾಕ್ಕೊಳ್ಳಿ. ಒಬ್ಬೊಬ್ಬರು ಟೊಮೊಟೊ ತಿನ್ನಲ್ಲ, ನೀವು ಈ ಥರ ಪೇಸ್ಟ್ ಮಾಡಿ ಹಾಕಿದ್ರೆ ಪ್ರತಿಯೊಬ್ಬರು ತಿಂತಾರೆ. ಆ್ಯಂಡ್ ಅದಾದಮೇಲೆ ರೆಡ್ ಚಿಲ್ಲಿ, ಕೊರಿಂಡರ್ ಪೌಡರ್ ಮತ್ತು ಚಿಕನ್ ಪೌಡರ್ ಇದು ಮೂರು ಕೂಡ ಹಾಕ್ಕೊಂಡೆ. ನಿಮ್ಗೆ ಬೇಕಾ ಚಿಕನ್ ಪೌಡರ್ ಇಲ್ಲ ಅಂತಂದರೆ egg powder, egg masala powder ಅಥವಾ ಗರಂ ಮಸಾಲ ಪೌಡರ್ ಈ ಥರ ಹಾಕ್ಕೊಳ್ಳಿ. ಯಾವುದೂ ಇಲ್ಲ ಅಂದರೆ ಚಿಕನ್ ಮಸಾಲ ಹಾಕ್ಕೊಳ್ಳಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಯಾವ್ದು ಹಾಕ್ಕೊಂಡ್ರು. ಅದಾದಮೇಲೆ ಈ ಪೇಸ್ಟ್ ಏನಂದರೆ, ಈ ಪೇಸ್ಟ್ಗೆ ನಾನು ಏನೇನು ಹಾಕ್ತೆ ಅಂತ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, I'm sorry. So ಅದಕ್ಕೆ ಎಲ್ಲನೂ ಹೇಳ್ತೀನಿ ಏನೇನು ಹಾಕಿದ್ದೀನಿ ಅಂತ. ತೆಂಗಿನಕಾಯಿ ಮತ್ತು ಚಕ್ಕೆ, ಲವಂಗ ಮತ್ತು ಸೋಂಪು ಮತ್ತು ಗಸಗಸೆ ಇಷ್ಟು ಹಾಕಿದ್ದೀನಿ. ಆ್ಯಂಡ್ ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಕೂಡ ಫುಲ್ಲು ಸಾಫ್ಟಾಗಿ ಆಡಿಸ್ಕೊಂಡಿದ್ದೀನಿ ಚೆನ್ನಾಗಿ. ಸೊ ಎಸ್, ಒಂದು ಸ್ವಲ್ಪ ಹೊತ್ತು ಹಾಗೆ ಬೇಯಕ್ಕೆ ಬಿಟ್ಬಿಡಿ, ಒಂದು 10 ಮಿನಿಟ್ಸ್ ಬಿಟ್ಬಿಡಿ, ಚೆನ್ನಾಗಿ ಬೇಯಲಿ. ಆ್ಯಂಡ್ ಕಲರ್ ಕೂಡ ಇವಾಗ ಸ್ವಲ್ಪ ಗ್ರೀನ್ ಕಾಣಿಸ್ತಾ ಇದೆ, ಆ್ಯಂಡ್ ರೆಡ್ ಕಲರ್ ಬರಬೇಕು, ಚೆನ್ನಾಗಿ ಬೇಯಬೇಕು. ಆ್ಯಂಡ್ ಅದಾದಮೇಲೆ ಚೆನ್ನಾಗಿ ಬೆಂದಮೇಲೆ ಎಗ್ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಎಗ್ನ ನೀವು ನಾರ್ಮಲಾಗಿ ಡೈರೆಕ್ಟಾಗಿ ಹೊಡಿಯೋಕೆ ಹೋಗಬೇಡಿ, ಈ ಥರ ಒಂದು ಬೌಲ್ಗೆ ಹಾಕ್ಕೊಂಡು ಅದಾದಮೇಲೆ ಹಾಕಿ. ಆ್ಯಂಡ್ ಏನಂದರೆ, ನೀವು ಎಗ್ಗೆಲ್ಲ ಹಾಕಿದ್ಮೇಲೆ ಒಂದು 10 minutes, 10 to 15 minutes touch ಮಾಡೋಕ್ಕೆ ಹೋಗಬೇಡಿ ಸಾಂಬಾರನ್ನ, ಹಾಗೆ ಫುಲ್ ಫುಲ್ ಬೇಯಕ್ಕೆ ಬಿಟ್ಬಿಡಿ. ಅದಾದಮೇಲೆ ನೀವು ನೋಡಿ ಯಾವ ಥರ ಆಗಿರುತ್ತೆ ಅಂತ.
ये बॉक्स होता।
ಮನೆಗೆ ಬಂದ್ವಿ. ಟೈಮ್ ಬಂದು 8:30 ಆಗಿದೆ ಗೈಸ್. ಬೆಳಗ್ಗೆಯಿಂದ ಏನೂ ಲಾಗ್ ಮಾಡಿಲ್ಲ. ಶಾಪಲ್ಲಿದ್ದರೆ ಆ್ಯಕ್ಚುಲಿ ನಾನು ಏನು ಲಾಗೇ ಮಾಡಲ್ಲ, ಕೆಲಸ ಇರುತ್ತೆ, ಅದಾದಮೇಲೆ ಸ್ವಲ್ಪ ಕಸ್ಟಮರ್ಸ್ ಇರ್ತಾರೆ. ಆ್ಯಂಡ್ ಹಾಗಾಗಿ ನಾನು ಮನೆ ಸಾರಿ ಶಾಪಲ್ಲಿ ಏನೂ ಲಾಗ್ಸ್ ಮಾಡಲಿಲ್ಲ. ಸೊ ಇವಾಗ ಜಸ್ಟ್ ಬಂದ್ವಿ ಮನೆಗೆ. ಸೊ ಬಂದು ಇಲ್ಲಿ ನೋಡಿ, ನಮ್ಮ ಚಾರು ಬಂದು ಪಕ್ಕದ ಮನೆಗೆ ಹೋಗಿದ್ದಾಳೆ, ಸಾರಿ ಕೆಳಗಡೆ ಮನೆಗೆ ಹೋಗಿದ್ದಾಳೆ. ಅವ್ಳು ಹುಡುಕ್ತಾ ಇದ್ದಾಳೆ ಜಗಳ ಆಡೋದಕ್ಕೆ. ಸಾರಾ ಬಾಯ್ಲಿ ಬಮ್ಮ, ಬರಲ್ಲ ಕರೆದ್ರೆ, ಇಲ್ಲೇ ಕೂತಿದ್ದಾಳೆ ನೋಡಿ. ಇಲ್ಲೇ ಚುಚ್ಚು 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 ಬಂಗಾರ ಬಂಗಾರ ಇದು. ಬಾರೆ ಬಾ, ಕೊಡ್ತೀನಿ ತಿಂಡಿ ಕೊಡ್ತೀನಿ, ಬಾಯ್ ಬಾ, ತಿಂಡಿ ಕೊಡ್ತೀನಿ ಬಾ. ಬರ್ತಾಳೆ ನೋಡಿ, ತಗೋ ತಗೋ, ಮೂಗಿಂಗಂತಾಳಷ್ಟೇ. ಸೊ ನಂದು ಸ್ವಲ್ಪ ಪಿನ್ಸು, you pins ಮತ್ತು ಸೇಫ್ಟಿ ಪಿನ್ಸ್ ಇದೆಲ್ಲ ಸ್ವಲ್ಪ ಖಾಲಿಯಾಗಿತ್ತು. ಅದಕ್ಕೆ ಹೋಗಿ ತಗೊಂಡು ಬರೋಣ ಅಂತ ಹೋಗಿದ್ವಿ. ಸ್ವಲ್ಪ ನಾಳೆ ಒಂದು ಆರ್ಡರ್ ಇದೆ ನಾನ್ ಬ್ರೈಡ್ಸ್ದು, ಜಸ್ಟ್ ಹೇರ್ ಸ್ಟೈಲ್ ಮತ್ತು ಸ್ಯಾರಿ ಡ್ರಾಪಿಂಗ್ ಅಷ್ಟಕ್ಕೆ ನಾನು ಹೋಗ್ತಾ ಇರೋದು, ಮೇಕಪ್ ಏನಿಲ್ಲ. ಆ್ಯಕ್ಚುಲಿ ಇದು ಒಂದೊಂದು ಬಾಕ್ಸ್ ತೊಗೊಂಡಿದ್ದೆ ಲಾಸ್ಟ್ ಟೈಮು ಕೂಡ ಫುಲ್ ಒಂದೊಂದು ಬಾಕ್ಸೇ ತೊಗೊಂಡಿದ್ದೆ ನಾನು. ಯಾವಾಗಲೂ ಅಷ್ಟೇ ಒಂದೊಂದು ಬಾಕ್ಸಸ್ ತೆಗೆದು ಇಟ್ಬಿಡ್ತೀನಿ, ಸ್ವಲ್ಪ ಸ್ವಲ್ಪ ತಗೊಳಕ್ಕೆ ಹೋಗಲ್ಲ ನಾನು. ಆ್ಯಕ್ಚುಲಿ ಇವಾಗ ಹೋಗಿದ್ದು ನಾನು ಹೋಲ್ಸೇಲ್ ಶಾಪ್ಗೆ, ಅಲ್ಲಿ ಒಂದೊಂದು ಬಾಕ್ಸ್ ಫುಲ್ ತೊಗೊಂಡು ಬಂದುಬಿಡ್ತೀನಿ. ಸೊ ಒಂದು ಬಾಕ್ಸ್ ಅದು ಸ್ವಲ್ಪ ಮಿಸ್ ಆಗಿದೆ ಎಲ್ಲೋ ಅಂತ ಅನ್ನಿಸ್ತಾ ಇದೆ. ಇಷ್ಟು ಬೇಗ ಖಾಲಿ ಆಗೋಕ್ಕಾಗಲ್ಲ, ನನಗೆ ಗೊತ್ತಿದೆ. ಸೊ ಎಲ್ಲೋ ಮಿಸ್ ಆಗಿದೆ ಅನ್ನಿಸ್ತಿದೆ. ಬಟ್ you pins ಇವಾಗ ಸ್ವಲ್ಪ ಬೇರೆ ಥರ ತೊಗೊಂಡು ಬಂದಿದ್ದೀನಿ, ಲಾಸ್ಟ್ ಟೈಮ್ ತಂದಿದ್ದಕ್ಕಿಂತ ಇವಾಗ ಬೇರೆ ಥರ ಇದೆ. ಆ್ಯಂಡ್ ಕ್ವಾಲಿಟಿನೂ ಈ ಸಲ ಚೆನ್ನಾಗಿರೋದು ಕೊಟ್ಟಿದ್ದಾರೆ. ಲಾಸ್ಟ್ ಟೈಮ್ ಇದನ್ನು ಕೇಳಿದೆ, ಪೂಜಾ ಅಂತ ಇದು ಲಾಸ್ಟ್ ಟೈಮ್ ಸಿಕ್ಕಿರಲಿಲ್ಲ, ಬಟ್ ಈ ಟೈಮ್ ಸಿಕ್ತು, ಚೆನ್ನಾಗಿದೆ. And yeah, U pins, safety pins ಒಂದು ಬಾಕ್ಸ್ ತೊಗೊಂಡೆ, you pins ಮತ್ತು safety pins and Sujata pin ಇದೊಂದು ಬಾಕ್ಸ್ ತೊಗೊಂಡೆ. ಸೊ ಇಷ್ಟೇ. ಈಗ because ನಾನು ಏನಂದರೆ ಈಗ ಆಲ್ಮೋಸ್ಟ್ ಬ್ರೈಡ್ಸ್ ಆಗಲಿ ನಾನ್ ಬ್ರೈಡ್ಸ್ ಆಗಲಿ ಏನಾದರೂ ಅಟೆಂಡ್ ಮಾಡಿದ್ರೆ ನಾವೇನು ಪಿನ್ಸ್ಗಳು ಹಾಕಿರ್ತೀವಿ ಅದೆಲ್ಲ ನಾವೇನು ರಿಮೂವ್ ಮಾಡ್ಕೊಂಡು ವಾಪಸ್ ತರಲ್ಲ. ಸೊ ಏನು ಹಾಕಿರ್ತೀವಿ ಅವ್ರಿಗೆ ಕೊಟ್ಬಿಡ್ತೀವಿ. ಸೊ ಹಂಗಾಗಿ ಅಫ್ಕೋರ್ಸ್ ನಮಗೆ ಬೇಗ ಖಾಲಿ ಆಗ್ತಾನೆ ಇರುತ್ತೆ. ಬಟ್ ಏನಂದರೆ ಸ್ವಲ್ಪ ಅವಾಗವಾಗ ಲೂಸ್ ತೊಗೊಳ್ಳೋ ಬದಲು ಈ ಥರ ಹೋಲ್ಸೇಲಲ್ಲಿ ಒಟ್ಟಿಗೆ ಒಂದೊಂದು ಬಾಕ್ಸ್ ತೊಗೊಬಿಟ್ರೆ ಬೆಟರ್ ಅಂತ ಅನಿಸುತ್ತೆ, ವರ್ತು ಕೂಡ ಇರುತ್ತೆ. ನೋಡೋಣ, ನಾಳೆ ಅಂತೂ ನನಗೆ ಜಸ್ಟ್ ಹೇರ್ ಸ್ಟೈಲ್ ಮತ್ತು ಸ್ಯಾರಿ ಡ್ರಾಪಿಂಗ್ ಇರೋದ್ರಿಂದ ಜಾಸ್ತಿ ಲಗೇಜ್ ಇಲ್ಲ. ಆ್ಯಂಡ್ ಗೊತ್ತಿರೋರೇನೆ, ಬೇರೆಯವರೆಲ್ಲ ಗೊತ್ತಿರೋರೇನೆ. ಸೊ ಅವ್ರು ಹಾಗಿರೋದ್ರಿಂದ ಏನಿಲ್ಲ, ಆರಾಮಾಗಿ ನಾಳೆ ಮಧ್ಯಾಹ್ನಕ್ಕೆ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾಳೆ ಮತ್ತು ನಾಳಿದ್ದು ಇರುತ್ತೆ, ನಾಳೆ ಮಧ್ಯಾಹ್ನನೇ ಹೊರಡಬೇಕು. ಪ್ಯಾಕಪ್ ಏನು ಮಾಡ್ಕೊಳ್ಳೋ ಅಂತ ನೆಸೆಸರಿ ಇಲ್ಲ, because ಬರೀ ಹೇರ್ ಸ್ಟೈಲ್ ಅಲ್ವಾ, ಮಷಿನ್ಗಳು ತೊಗೊಂಡ್ರೆ ಸಾಕು. ಎಕ್ಸ್ಟೆನ್ಷನಲ್ಲಿ ಹೇರು ಆಕ್ಸೆಸರಿ ಅದೇನಿದೆ, ಆಕ್ಸೆಸರೀಸೆಲ್ಲ ಏನಿದೆ ಹೇರ್ದು, ಈ ಪಿನ್ಸ್ ಬಿಟ್ಟು ಅದೆಲ್ಲ ಅವರೇ ತೊಗೊಂಡು ಬರ್ತಾರೆ. ಸೊ ಹಂಗಾಗಿ ಜಾಸ್ತಿ ಲಗೇಜ್ ಇಲ್ಲ ನನಗೆ ನಾಳೆ, ಜಸ್ಟು ಎಲ್ಲ ಮಷಿನ್ಗಳು ಕ್ಯಾರಿ ಮಾಡಬೇಕಷ್ಟೇ. ನನ್ನ ಹಸ್ಬೆಂಡ್ ಕೂಡ ಬರ್ತಾರೆ ನಾಳೆ.
ಅವರು ಬರಬೇಕು. ಸರಬಮ್ಮ, ಇವಾಗ ಏನಿಲ್ಲ ಗೈಸ್, Egg Sambar ಇದೆ, ಊಟ ಮಾಡಬೇಕು. ಮಧ್ಯಾಹ್ನ ಕೂಡ ಊಟ ಮಾಡಿಲ್ಲ. ಮಧ್ಯಾಹ್ನ ಬರಬೇಕು, ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ತಿತ್ತು, ಬಟ್ ಬರಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಬರೋಕ್ಕಾಗಲಿಲ್ಲ. ಕಸ್ಟಮರ್ಸ್ ಇದ್ದರು, ಬರೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಬಂದ್ವಿ. ಒಂದೊಂದು ದಿನ ಬೇಗ ಬರ್ತೀವಿ. ಇವತ್ತು ಮಳೆ ಇಲ್ಲ ಆ್ಯಕ್ಚುಲಿ. 7 ಗಂಟೆ 6 ಗಂಟೆಗೆಲ್ಲ ಸ್ಟಾರ್ಟ್ ಆಗ್ತಿತ್ತಲ್ವ ಕಂದ ಮಳೆ? ನಿನ್ನೆ ಎಲ್ಲ ಇಷ್ಟೊತ್ತಲ್ಲೆಲ್ಲ ಫುಲ್ಲು ಮಳೆ, ಬಟ್ ಇವತ್ತು 8 ಗಂಟೆ 8:30 ಆಗಿದೆ, ಇನ್ನೂ ಮಳೆ ಬಂದಿಲ್ಲ. ಅದೇ ಖುಷಿ, ಆರಾಮಾಗಿ. ಅದಕ್ಕೆ ನಿಧಾನಕ್ಕೆ ಬಂದ್ವಿ. ಮಳೆ ಇದ್ಬಿಟ್ರೆ ಬೇಗ ಬಂದುಬಿಡ್ತೀವಿ. ಅಟ್ಲೀಸ್ಟ್ ಈ ಥರ ಮಳೆ ಇಲ್ದದಾಗಾದ್ರೂ ಸ್ವಲ್ಪ ಹೊತ್ತು ಅಲ್ಲೇ ಇರೋಣ ಅಂದ್ಕೊಂಡು ಇದ್ವಿ. ಆ್ಯಂಡ್ ಎಸ್, ಇವಾಗ ಬಂದ್ವಿ. ಇವಾಗ ಏನಿಲ್ಲ, ರೈಸ್ ಮಾಡ್ಕೊಳ್ಳೋದು, ಸಾಂಬಾರಿದೆ, ಊಟ ಮಾಡ್ಕೊಂಡು ಮಲ್ಕೋಬೇಕು. ಆ್ಯಂಡ್ ನಾಳೆ ಗುರುವಾರ ಅಲ್ವಾ, ಸೊ ನಾಳೆ ಎಲ್ಲ ನಾವು ನಾನ್ ವೆಜ್ ಮನೇಲಿ ಇಟ್ಕೊಳ್ಳೋದು ಇಲ್ಲ, ಪೂಜೆ ಮಾಡಬೇಕಲ್ವಾ. ಅದಕ್ಕೆ ನಾಳೆ ಎಲ್ಲ ಫುಲ್ ಕ್ಲೀನ್ ಮಾಡಿ ದೀಪ ಎಲ್ಲ ಹಚ್ಚಿ ಅದಾದಮೇಲೆ ಮಧ್ಯಾಹ್ನ ಹೊರಡಬೇಕು ನಾನು ಆರ್ಡರ್ಗೆ. ಸಾರಮ್ಮ ಸಿಕ್ಕಾಪಟ್ಟೆ ಫ್ಯಾನ್ಸು ಗೈಸ್, ನನ್ನ ಮಗಳಿಗೆ ಫುಲ್ ಫ್ಯಾನ್ಸು. ಶಾಪಲ್ಲೆಲ್ಲ ಎಲ್ಲರೂ ನನ್ನ ಮಗಳ ಹತ್ರ ಸೆಲ್ಫಿ ತೊಗೊಂಡು ಹೋಗ್ತಾರೆ. ದೃಷ್ಟಿಯಾಗಿದೆ ಆ್ಯಕ್ಚುಲಿ ನಮ್ಮ ಸಾರಾಗೆ, ದೃಷ್ಟಿ ತೆಗಿಬೇಕು. ಹೀಗೆ ಮಾಡ್ತಾಳೆ, ಹೇಳಿದ ಮಾತು ಕೇಳಲ್ಲ. ಅಮ್ಮ ಅಲ್ಲಿ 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 ಯಾರದು ಯಾರದಮ್ಮ ಕತ್ತಿಯಾ? ಅಲ್ಲಿಲ್ಲ ನೋಡಿ ಇವಳ್ದು, ಅಲ್ಲಿ ತೋರಿಸ್ತೀನಿ ರೀ, ಅಲ್ಲಿ ತೋರಿಸ್ತೀನಿ. ಆ್ಯಕ್ಚುಲಿ ಏನು ಮಾಡಿದಾಳಂದರೆ, ಇದು ಕಾಯಿದು ಕಂಠ ಬರುತ್ತಲ್ಲ, ಅದನ್ನು ಚೆನ್ನಾಗಿ ಕಚ್ಚಿ ಕಚ್ಚಿ ಅಲ್ಲೆಲ್ಲ ಮುರ್ಕೊಂಡಿದ್ದಾಳೆ. ಅಲ್ಲೇ ಇಲ್ಲ ಗೈಸ್ ಇವಳಿಗೆ. ನೋಡಿ ಕಚ್ಚ ಕೊಡ್ತೀನಿ, ಏನೂ ಆಗಲ್ಲ. ಸೊ ನೋಡಿ, ನಾನು ಬೆಳಿಗ್ಗೆ ಕಾಯಿ ತುರಿಬೇಕಾದ್ರೆ ಏಟಾಯಿತು, ರಕ್ತ ಬಂತು ಫುಲ್. ನೋಡಿ ಹೆಂಗೆ ಕತ್ತಾಳೆ, ಕಚ್ಚೋದೇ ಬರೀ, ಏನು ಕಚ್ಚಲ್ಲ, ಸುಮ್ಮನೆ ಹಿಂಗೆ ತಿನ್ನೋದಷ್ಟೆ. ನನ್ನ ಕೈ ಟೇಸ್ಟಿಯಾಗಿದೆ, ಅದಕ್ಕೆ ತಿಂತಾಯಿದ್ದಾಳೆ. ಚೀಟೆ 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 ಚೀಟೆ. ಕೈ ನೋಡಿ ಹೊಡಿಬೇಡ ಅಂತ ಹೆಂಗೆ ಹಿಡ್ಕೋತಾಳೆ ನೋಡಿ. ಅಲ್ಲಿ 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 ಹೊಡಿತೀನಿ ಹೊಡಿತೀನಿ ನಿಂಗೆ, ಕೈ ಮುಗಿತಾ ಇದ್ದಾಳೆ, ಹೊಡಿತೀನಿ ಹೊಡಿ ನೋಡಿ. ಅಯ್ಯೋ ಹೊಡಿಬೇಡ ಅಂತ ನನಗೆ ಹೊಡಿತಾಳೆ. ಹಾಂ, ನನಗೆ ಹೊಡಿತ್ಯಾ, ನನಗೆ ಹೊಡಿತ್ಯಾ, ನನಗೆ ಹೊಡಿತ್ಯಾ? ಹಾಂ, ಹೊಡಿತೀನಿ ನಿನಗೆ, ಹೊಡಿತೀನಿ. ಕೋಪ, ಸಿಕ್ಕಾಪಟ್ಟೆ ಕೋಪ. ಯಾರಮ್ಮ ಅದು? ಸರ ಅಲ್ಲಿ ನೋಡಲ್ಲಿ, ಯಾರದು ಯಾರದು? ಅಯ್ಯೋ ಅಯ್ಯೋ, ಇಟ್ಕೊಂಡ್ರೆ ಆಗಲ್ಲ ಅವಳಿಗೆ, ಬಿಟ್ಬಿಡ್ಬೇಕು ಅವಳಿಗೆ, ಇಟ್ಕೊಂಡ್ರೆ ಆಗಲ್ಲ. ಯಾರು ಇವಳು? ಅಮ್ಮ ಅಮ್ಮ, ಏನೋ ತೀಟೆ, ಏನೋ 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 ಕೋಪ ಕೋಪ ಮೇಡಮ್ಗೆ. ಸರ ಇಲ್ಲಿ ತಗೋ, ತಿಂಡಿ ತಗೋ. ನೋಡಿ ಬರ್ತಾಳೆ, ತಗೋ ತಗೋ.
ಹೋಗಿ ಕುತ್ಕೊಂಡು ಏನು ಕೊಡಲ್ಲ ಅಂತ. ಸೊ ಯಾ, ಮೇ ಬಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಅನಿಸುತ್ತೆ ಗೈಸ್. ಶಾಪ್ಗೆ ಹೋಗೋದ್ರಿಂದ ಯಾವುದೇ ಥರ ಕಂಟೆಂಟ್ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ನಾನು ಆದಷ್ಟು ಸ್ವಲ್ಪ ರೆಸಿಪೀಸ್ನೇ ಶೂಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ದಿನ ನಮ್ಮದು ಬೋರಿಂಗ್ ಲೈಫ್ ಥರ ಇರುತ್ತೆ, ಶಾಪ್ಗೆ ಹೋಗು ಮನೆಗೆ ಬಾ ಇದೇ ಥರ. ಆ್ಯಂಡ್ ಯಾ, ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಆ್ಯಂಡ್ ಶಾಪೆಲ್ಲ ಓಪನ್ ಆದಮೇಲೆ ನಿಮ್ಗಳ ಜೊತೆ ಡ್ರೆಸ್ ಕಲೆಕ್ಷನ್ಸು ಎಲ್ಲ ಥರ ವ್ಲಾಗ್ಸು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಆವಾಗ ನಿಮಗೆ ಬೋರ್ ಆಗಲ್ಲ. Because daily daily vlogs ನೋಡಿ ನೋಡಿ ಬೇಜಾರಾದರೆ ವೀಕ್ಲಿ ಒಂದು 2 ವೀಡಿಯೋಸ್ ಆದರೂ ನಮ್ಮ ಶಾಪ್ ಬಗ್ಗೆ ಬರುತ್ತೆ, ನಮ್ಮ ಡ್ರೆಸ್ ಕಲೆಕ್ಷನ್ಸ್ ಬಗ್ಗೆ ಎಲ್ಲ ಬರುತ್ತೆ. ಕಂದ, ನೀನು ಶರ್ಟ್ ಎತ್ಕೊಂಡಾ? ತಂದಿದ್ದ ಎಲ್ಲ? ಆ್ಯಕ್ಚುಲಿ ನಮ್ಮ ಶಾಪಲ್ಲಿ ನಾನೊಂದು ಶರ್ಟ್ ತೊಗೊಂಡು ಬಂದೆ ಇವತ್ತು. ನಮ್ಮ ಶಾಪಲ್ಲಿ ಜಾಸ್ತಿ ನಾನೇ ಶಾಪಿಂಗ್ ಮಾಡ್ತಾಯಿದ್ದೀನಿ ಅಂತ ಬೈಕೋಬೇಡಿ, because ನಾನು ಹೊರಗಡೆ ಶಾಪಿಂಗ್ ಮಾಡಿದ್ರೆ ಹೊರಗಡೆ ಶಾಪಿಂಗ್ ಮಾಡಲ್ಲ. ಏನಕ್ಕಂದರೆ ನಮ್ಮದೇ ಶಾಪ್ ಇರಬೇಕಾದ್ರೆ ಏನಕ್ಕೆ ಹೊರಗಡೆ ಶಾಪ್ ಮಾಡಬೇಕು ಅಂತ ಅನಿಸ್ಬಿಡುತ್ತೆ. ಆ್ಯಂಡ್ ಏನಂದರೆ ಇವಾಗ ನನಗೆ ಸ್ವಲ್ಪ ಫಾರ್ಮಲ್ ಶರ್ಟ್ಸು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾಯಿದೆ ಇವಾಗ, ಗೊತ್ತಿಲ್ಲ ಏನಕ್ಕಂತ, ಏನೋ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿದೆ. ಶರ್ಟ್ಸ್ಗಳನ್ನ ಕಲೆಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ನನಗೆ ಶರ್ಟ್ಸ್ ಎಲ್ಲ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಬಟ್ ಇವಾಗ ಬೇಕು ಅನಿಸ್ತಾಯಿದೆ. Because ಮುಂದೆ ಹೇಳ್ತೀನಿ ಏನಕ್ಕೆ ಅಂತ. ಮುಂದೆ ಒಂದಷ್ಟು ಗುಡ್ ನ್ಯೂಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ಆವಾಗ ನನಗೆ ಸ್ವಲ್ಪ ಡ್ರೆಸ್ ಕಲೆಕ್ಷನ್ ಜಾಸ್ತಿ ಬೇಕಾಗುತ್ತೆ, ಅದಕ್ಕೆ ಇವಾಗಿಂದಾನೇ ಕಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇದು ಕಲರ್ ಕೂಡ ನನಗೆ ಇಷ್ಟ ಆಯಿತು. ಸೊ ಯಾ, ನೋಡ್ತಾ ಇದ್ದೀರಲ್ಲ, ಬಟ್ ಏನಂದರೆ ಫುಲ್ ಸ್ಲೀವ್ ಇರಬೇಕಿತ್ತು ಆ್ಯಕ್ಚುಲಿ. 3-4 ಇದೆ. ಏ ಸಾರಮ್ಮ, 3-4 ಇದೆ, ಅದೇ ಒಂದು ಬೇಜಾರು ನೋಡಿ. ಗೈಸ್. ಆ್ಯಂಡ್ ಮೆಟೀರಿಯಲ್ ಅಂತೂ ಫುಲ್ಲು ಸಾಫ್ಟು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸೀರಿಯಸ್ಲಿ. ಆ್ಯಂಡ್ ಏನಂದರೆ ಇದೊಂದೇ ಗೈಸ್, ಎಲ್ಲ ಸೇಲಾಗಿ, ಎಲ್ಲ ಕಲರ್ಸು ಸೇಲಾಗಿ ಇದೊಂದೇ ಕಲರ್ಸ್ ಇದ್ದಿದ್ದು ಲಾಸ್ಟು. ನನಗೆ ಆ್ಯಕ್ಚುಲಿ ಕಲರ್ ಚೆನ್ನಾಗಿದೆ, ಆಪ್ಷನ್ ಇಲ್ಲ ಅಂತ ಹೇಳಂಗಿಲ್ಲ, ಕಲರ್ ಸೂಪರ್ ಆಗಿದೆ. ಬಟ್ ಅದೇ ಇದೊಂದೇ ಕಲರ್ ಲಾಸ್ಟ್ ಇದ್ದಿದ್ದು. ಸೊ ಅದಕ್ಕೆ ತುಂಬ ದಿನದಿಂದ ಅನ್ಕೋತಾ ಇದ್ದೆ ಶರ್ಟ್ಸ್ ಎಲ್ಲ ತಗೋಬೇಕಂತ, ಇನ್ನು ಇದೊಂದೇ ಇದ್ದಿದ್ದು, ಅದು ಕೂಡ ಸೇಲ್ ಆಗಿಬಿಡುತ್ತೆ. ಆ್ಯಂಡ್ ಏನಂದರೆ ಒನ್ ಟೈಮ್ ಬರೋ ಅಂಥ ಮೆಟೀರಿಯಲ್ಸು ಇನ್ನೊಂದು ಟೈಮ್ ನಮಗೆ ಸಿಗಲ್ಲ. Because ಒಂದೊಂದು ಸಲ ಅಂತೂ ಒಂದೊಂದು ಡ್ರೆಸ್ಗಳಿಗೆ ಸಿಕ್ಕಾಪಟ್ಟೆ ಬೇಡಿಕೆ ಬರುತ್ತೆ. ಒಂದೊಂದು ಪ್ಯಾಂಟ್ಗಳಿಗೆ ಆಗಲಿ ಸಿಕ್ಕಾಪಟ್ಟೆ ಬೇಡಿಕೆ ಬರುತ್ತೆ. ಬಟ್ ನೆಕ್ಸ್ಟ್ ಟೈಮ್ ನಾವು ಅಲ್ಲಿ ಹೋಗಿ ಕೇಳಿದಾಗ ಇಲ್ಲ ಮೇಡಮ್ ಅಂತಾರೆ. ಸೊ ಈ ಥರ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನನಗೆ ಇದು ಇಷ್ಟ ಆಯಿತು, ಸೊ ಅದಕ್ಕೆ ಎತ್ಕೊಬಿಟ್ಟೆ, ಲಾಸ್ಟ್ ಒಂದೇ ಇದ್ದಿದ್ದು ಅಂತ. ಸೊ ಇವಾಗ ಸದ್ಯಕ್ಕೆ ನನ್ನ ಡ್ರೆಸ್ ಅಷ್ಟು ಏನು ಡೈಲಿ ನಾರ್ಮಲ್ ಶಾಪ್ಗೆ ಹೋಗೋದ್ರಿಂದ ನಾನು ಇವಾಗ ಏನಿಲ್ಲ, ಕ್ಯಾಶುವಲಾಗಿ ಟೀ ಶರ್ಟ್ಸ್ ಹಾಕೋತೀನಿ. ಬಟ್ ಮುಂದೆ ಒಂದಷ್ಟು Good news ಇದೆ, ಅದಾದಮೇಲೆ ಅವಾಗೆಲ್ಲ ನನಗೆ ಸ್ವಲ್ಪ ಚೆನ್ನಾಗಿರೋ ಡ್ರೆಸ್ಸಸ್ ಎಲ್ಲ ಮೇಂಟೈನ್ ಮಾಡಬೇಕು. ಅದಕ್ಕೆ ಇವಾಗಿಂದಲೇ ನೀಟಾಗಿ ಕಲೆಕ್ಟ್ ಮಾಡ್ಕೋತಾ ಇರ್ತೀನಿ ಒಂದೊಂದು ಒಂದೊಂದೇ. Because ಒಟ್ಟಿಗೆ ತಗೊಬಿಟ್ರೆ ಸ್ವಲ್ಪ ಬೇಜಾರಾಗುತ್ತೆ, ಅಯ್ಯೋ ಇಷ್ಟೊಂದು ತಗೊಬಿಡ್ಬೇಕಂತ. ಸೊ ಅವಾಗವಾಗ ಅವಾಗ ಒಂದೊಂದು ತಗೊತಾ ಇದ್ದರೆ ನನಗೂ ಓಕೆ ಅಂತ ಅನಿಸುತ್ತೆ. ಸೊ ಯಾ ಗೈಸ್, ಇನ್ನೇನಿಲ್ಲ. ನೋಡಿ ಹೆಂಗೆ ಆಡ್ತಾ ಇದ್ದಾಳೆ ಅಂತ. ಯಾ, ಆ್ಯಂಡ್ ಮುಂದೆ ನಮ್ಮ ಶಾಪ್ಗಳಲ್ಲಿ ಈ ಥರ ಕಲೆಕ್ಷನ್ಸ್ ಎಲ್ಲ ವೀಡಿಯೋಗಳು ಮಾಡ್ತೀನಿ, ಡ್ರೆಸ್ ಕಲೆಕ್ಷನ್ಸ್ ಎಲ್ಲ. ಆ್ಯಂಡ್ ಅದು ಅಫ್ಕೋರ್ಸ್ ಇನ್ನು ಆನ್ಲೈನಲ್ಲೆಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ. ಸೊ ಶಾಪ್ ಬಗ್ಗೆ ಇನ್ನೊಂದು ಸ್ವಲ್ಪ ದಿನ ಗೈಸ್, ಅದ್ರ ಬಗ್ಗೆ ಫುಲ್ ಗೊತ್ತಾಗುತ್ತೆ ನಿಮ್ಗೆ ಏನು ಆ್ಯಂಡ್ ಯಾವಾಗ ಓಪನ್ ಮಾಡ್ತೀವಿ ಎಲ್ಲ ಗೊತ್ತಾಗುತ್ತೆ. ವೆಯ್ಟ್ ಮಾಡಿ. ಆ್ಯಂಡ್ ಆದಷ್ಟು ಬೇಗ ಒಂದು Good news ಕೊಡ್ತೀವಿ ನಿಮಗೆ. I mean shop ಓಪನ್ದು. ಅದಾದಮೇಲೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವಾಗ ಏನಿಲ್ಲ, ಊಟ ಮಾಡ್ಕೊಳ್ಳೋದು ಮಲ್ಕೊಳ್ಳೋದು ಅಷ್ಟೇ. ನನ್ನ ಬೆಳಗ್ಗೆ ರೆಸಿಪಿ ಶೂಟ್ ಮಾಡಿದ್ದೀನಿ. I hope ನಿಮಗೆ ಅದು ರೆಸಿಪಿ ತುಂಬಾ ಇಷ್ಟ ಆಗುತ್ತೆ ಅಂತ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಆ್ಯಕ್ಚುಲಿ ನಾವು ಮನೇಲಿ ಟಿಫನ್ ಮಾಡಲಿಲ್ಲ, ಸೊ ಅದಕ್ಕೆ ನಾನು ಬೆಳಗ್ಗೆ ವೀಡಿಯೋ ಮಾಡಲಿಲ್ಲ ತಿನ್ನಬೇಕಾದ್ರೆ. ಏನಂದರೆ ನಾವು ಶಾಪ್ಗೆ ಲೇಟ್ ಆಗಿಬಿಟ್ಟಿತ್ತು, ಕಸ್ಟಮರ್ಸ್ ಬಂದುಬಿಟ್ಟಿದ್ರು ಅಂತ ಶಾಪ್ಗೆ ತೊಗೊಂಡೋದ್ವಿ, ಅಲ್ಲೇ ಶಾಪಲ್ಲೇ ತಿನ್ಕೊಂಡ್ವಿ. ಹಾಗಾಗಿ ಶೂಟ್ ಮಾಡಿಲ್ಲ. ಬಟ್ ಸಾಂಬಾರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ನೀವು ಟ್ರೈ ಮಾಡಿ ನಿಮ್ಮ ಮನೇಲಿ. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ please like and share, comment ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. See the next vlog.